ಆಕಾಶ ನದಿ ಬಯಲು, ಮೇರಿ ಆಲಿವರ್ ಕವಿತೆಗಳು. ಕನ್ನಡ ಅನುವಾದ ಚೈತ್ರಾ ಶಿವಯೋಗಿಮಠ. ಕವಿತೆ ಮೀನು. ನಾನು ಗಾಳ ಹಾಕಿ ಹಿಡಿದ ಈ ಮೊಟ್ಟ ಮೊದಲ ಮೀನು ಬಕೆಟಿನಲ್ಲಿ ಸುಮ್ಮನೆ ಬಿದ್ದುಕೊಳ್ಳದೆ ಪಟಪಟ ಪಟಪಟ ಪಟಪಟಿಸಿ ಗಾಳಿಯಲ್ಲಿ ಧಗಧಗಿಸುವ ದಿಗಿಲನ್ನು ಬಾಯಿ ತೆರೆದು ಚಪ್ಪರಿಸಿತು. ಆಮೇಲೆ ಸುರಿಯುವ ಕಾಮನಬಿಲ್ಲಿನ ಬಣ್ಣಗಳ ನಡುವೆ ನಿಧಾನವಾಗಿ ಉಸಿರು ಚೆಲ್ಲಿತು. ಆಮೇಲೇನು, ಅದರ ದೇಹವನ್ನು ಸೀಳಿದೆ. ಮೂಳೆ ಮಾಂಸ ಬೇರೆ ಬೇರೆ ಮಾಡಿ ತಿಂದು ಮುಗಿಸಿದೆ. ಕಡಲು ಈಗ ನನ್ನೊಳಗಿದೆ. ಈಗ ನಾನೇ ಮೀನು. ನನ್ನೊಳಗೆ ಫಳಫಳ ಹೊಳೆಯುತ್ತಿದೆ ಮೀನು. ನಾನು ಮೀನು ಇಬ್ಬರೂ ಒಬ್ಬರಿಗೊಬ್ಬರು ಬೆಸೆದುಕೊಂಡಿದ್ದೇವೆ, ಮೇಲೇರುತ್ತಾ ಇದ್ದೇವೆ. ಮತ್ತೆ ಅದೇ ಕಡಲೊಳಗೆ ಧುಡುಮ್ಮಂತ ಬೀಳಲು. ನೋವು, ನೋವು, ಬರೀ ನೋವು. ಇದೇ ವಿಷಚಕ್ರದೊಳಗೆ ನರಳಾಟ. ಈ ಭೇದಿಸಲಾಗದ ರಹಸ್ಯವನ್ನೇ ಉಂಡು ಉಡುತ್ತೇವೆ ಅಷ್ಟೇ.